ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ tech boy Raam YouTube channel. ನಾನು ರಾಮಚಂದ್ರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಏನಪ್ಪಾ ಇವತ್ತಿನ ವಿಡಿಯೋ ಟಾಪಿಕ್ ಅಂತಂದ್ರೆ, Ration card ನ ಬಗ್ಗೆ ಹಲವು ಜನಗಳಿಗೆ ಹಲವು ರೀತಿಯ ಕನ್ಫ್ಯೂಸ್ಗಳು, ಗೊಂದಲಗಳಿವೆ. ಸೊ ಅದನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಕ್ಲಿಯರ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಟಾರ್ಟಿಂಗ್ ಹಿಡಿದು ಎಂಡ್ ತನಕ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ಸ್ಕಿಪ್ ಮಾಡಿ ವಿಡಿಯೋ ನೋಡಿದ್ರೆ ನಿಮಗೆ ಇನ್ಫಾರ್ಮೇಷನ್ ಅನ್ನೋದು ಅರ್ಧಂಬರ್ಧ ತಿಳಿಯುತ್ತೆ. ಸೊ ಸ್ಕಿಪ್ ಮಾಡದೆ ನೀವು ವಿಡಿಯೋ ನೋಡಿ ಅಂತ ನಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಏನಪ್ಪಾ ಅಂತಂದ್ರೆ, ಈ ರೇಷನ್ ಕಾರ್ಡಲ್ಲಿ ಹಲವರಿಗೆ ಹಲವು ರೀತಿಯ ಕನ್ಫ್ಯೂಷನ್ ಇದೆ. ಸೊ ಆ ಎಲ್ಲ ಕನ್ಫ್ಯೂಷನ್ನ ಈ ಒಂದು ವಿಡಿಯೋದಲ್ಲಿ ನಾನು ಕ್ಲಿಯರ್ ಮಾಡ್ತೀನಿ ಅಂತ ಅನ್ಕೋತೀನಿ. ಹಾಗೆ ಯಾರೆಲ್ಲ ಚಾನಲ್ನ ಫಸ್ಟ್ ಟೈಮ್ ಮಾಡ್ತಾ ಇದ್ದೀರೋ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಆಲ್ ಅಂತ ಒತ್ತಿ. ನೀವು ಆಲ್ ಅಂತ ಒತ್ತೋದ್ರಿಂದ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ಮೊದಲು ನಿಮಗೆ ಒಂದು ತಲುಪುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದಾರೆ, ಎಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದ ಅಂತ ತಿಳಿಸ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಏನಪ್ಪಾ ಅಂತಂದರೆ, Ration card ಅನ್ನೋದು ಈಗ ಎಷ್ಟು ಇಂಪಾರ್ಟೆಂಟ್ ಅಂತ ಎಲ್ಲರಿಗೂ ಗೊತ್ತಿರುವಂಥ ವಿಷಯ. Ration card ಗಾಗಿ ಎಲ್ಲರೂ ಕೂಡ ಅರ್ಜಿ ಹಾಕೋದಕ್ಕಾಗಿ ಅಥವಾ Ration card ನಮಗೆ ತಿದ್ದುಪಡಿಗಾಗಿ ಎಲ್ಲರೂ ಕೂಡ ಕಾಯ್ತಾನೆ ಇದ್ದಾರೆ ಅಂತ ಹೇಳ್ಬೋದು. ಸೊ ಹೀಗಿರುವಾಗ ಏನಾಗ್ತಿದೆ ಅಂತಂದ್ರೆ, ಇನ್ನೂ ಕೂಡ ರೇಷನ್ ಕಾರ್ಡ್ನ ಅರ್ಜಿ ಸರಿಯಾಗಿ ಕರೀತಾ ಇಲ್ಲ. Ration ಕಾರ್ಡ್ನ ಅರ್ಜಿ ಕರೆದ್ರು ಕೂಡ 1 ಗಂಟೆ ಟೈಮಿಂಗ್ ಕೊಡ್ತಾರೆ, 2 ಗಂಟೆ ಟೈಮಿಂಗ್ ಕೊಡ್ತಾರೆ. 1 ಮತ್ತು 2 ಗಂಟೆ ಟೈಮ್ಗಳಲ್ಲಿ ಅರ್ಜಿ ಹಾಕೋದಾಗ್ಲಿ ಅಥವಾ ತಿದ್ದುಪಡಿ ಮಾಡೋದಾಗ್ಲಿ ಆಗೋದಿಲ್ಲ. ಸೊ ಒಬ್ರದ್ದು ಯಾರಾದ್ರು ಅರ್ಜಿನ ನೀವು ತಿದ್ದುಪಡಿ ಮಾಡ್ಬೇಕಂದ್ರೆ ಸುಮಾರು ಹೊತ್ತು ಬೇಕಾಗುತ್ತೆ. ಸೊ ಅಂಥದ್ರಲ್ಲಿ ಸಾವಿರಾರು ಗಂಟಲೆ ಈಗ ಅರ್ಜಿನ ಹಾಕ್ತಾ ಇದ್ದಾರೆ ಅಥವಾ ತಿದ್ದುಪಡಿನ ಮಾಡ್ತಾರೆ ಅಂತಂದ್ರೆ, 2 ಗಂಟೆಗಳಲ್ಲಿ ಅವ್ರು ಯಾವ ಕೆಲಸ ಕೂಡ ಆಗೋದಿಲ್ಲ. 2 ಗಂಟೆ 3 ಗಂಟೆ ಆದ್ಮೇಲೆ ಏನಾಗುತ್ತೆ, ಸರ್ವರ್ ಕೂಡ ಡೌನ್ ಆಗಿಬಿಡುತ್ತೆ. ನಿಮ್ಮ Ration card ತಿದ್ದುಪಡಿ ಆಗಿರ್ಬೋದು ಅಥವಾ ಹೊಸ Ration card application ಆಗಿರ್ಬೋದು, ಯಾವುದು ಕೂಡ ತಗೊಳ್ಳಲ್ಲ. ಈ ರೀತಿ ತೊಂದರೆಗಳು ತುಂಬಾ ಜನಕ್ಕೆ ತುಂಬಾ ಕಡೆ ಆಗ್ತಾ ಇದೆ. ಹಾಗಾಗಿ ಎಲ್ಲರೂ ಕೂಡ ಏನಾಗ್ತದೆ ಅಂದ್ರೆ ಗೊಂದಲಕ್ಕೀಡಾಗ್ತಾ ಇದ್ದಾರೆ. ಸೊ ಈಗ ನೀವು ಈ ರೀತಿ ಆಗ್ತಿರುವಾಗ ಅಂತಂದ್ರೆ, ಈಗ 2 ತಾಸು 3 ತಾಸು ಟೈಮಿಂಗ್ ಕೊಡ್ತಿರುವಾಗ ಎಲ್ಲಾದ್ರೂ ಒಂದ್ ಕಡೆ ರೇಷನ್ನ ಅರ್ಜಿ, ಹೊಸ ರೇಷನ್ ಕಾರ್ಡ್ಗೆ ಅರ್ಜಿನ ಕರಿತಿದ್ದಾರೆ ಅಂತ ಇಟ್ಕೊಳ್ಳಿ, ಅಥವಾ ತಿದ್ದುಪಡಿಗೆ ಕರಿತಿದ್ದಾರೆ ಅಂತ ಇಟ್ಕೊಳ್ಳಿ. ಸೊ ಈ ವಿಷಯ ಗೊತ್ತಾದ ತಕ್ಷಣ ಎಲ್ಲರೂ ಕೂಡ ಕೂಡೋದು ಸಹಜ. ಸೊ ಈ ರೀತಿ ಇರುವಾಗ ಏನಾಗ್ತಿದೆ ಅಂತಂದ್ರೆ, ಹಲವಾರು ತೊಂದರೆಗಳಿಂದ Ration card application ಕೆಲವ್ರದ್ದು ಆಗ್ತದೆ, ಕೆಲವ್ರದ್ದು ಆಗ್ತಾ ಇಲ್ಲ. ಈ ರೀತಿ ಸಿಚುವೇಶನ್ಗಳು ತುಂಬಾನೇ ಆಗ್ತಾ ಇದೆ. ಸೊ ಹಾಗಾಗಿ ಒಬ್ರು ಕಮೆಂಟ್ ಮಾಡಿ ಏನು ಕೇಳಿದ್ರಪ್ಪ ನನಗೇನ ಅಂತ ಹೇಳೋದು ನೋಡೋದಾದ್ರೆ, ಇವತ್ತು, ನಿನ್ನೆ ಮತ್ತು ನಾಡು ಅಂದ್ರೆ 1 ತಾರೀಕು ಮತ್ತು 2 ತಾರೀಕು 3 ತಾರೀಕು ಜುಲೈ, ಈ 3 ದಿನಗಳವರೆಗೆ ರೇಷನ್ ಕಾರ್ಡ್ನ ಅಪ್ಲಿಕೇಶನ್ ಕರೆದಿದ್ರು, ತಿದ್ದುಪಡಿ ಕೂಡ ಕರೆದಿದ್ರು. ಸೊ ಅದು ಬೆಳಗ್ಗೆ 10ರಿಂದ 12 ಅಥವಾ 10ರಿಂದ 12 ಅಂತ ಅನ್ಸುತ್ತೆ. ಸೊ 10ರಿಂದ 12 ಗಂಟೆ ಹೊಸ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕ್ಬೋದು. ಇನ್ನು 2ರಿಂದ 4 ಗಂಟೆಗಳ ಕಾಲ ಏನಿದೆ ನೀವು ತಿದ್ದುಪಡಿನ ಮಾಡ್ಕೋಬಹುದು. ಸೊ ಈ 3 ದಿನಗಳ ಅವಧಿನ ಅವರು ಕೊಟ್ಟಿದ್ರು. ಈ 3 ದಿನ ಅವಧಿಗಳಲ್ಲಿ ನೀವು ಬೆಳಗ್ಗೆ 10ರಿಂದ 12 ಗಂಟೆ ಅಥವಾ 2 ಗಂಟೆ ತನಕ ನೀವು ಹೊಸ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕಕ್ಕೆ ಹೋಗ್ಬೋದು. ಇನ್ನು ತಿದ್ದುಪಡಿ ಯಾರು ಮಾಡ್ಕೋಬೇಕಂತ ಇದ್ರೆ ನೀವು ಮಧ್ಯಾಹ್ನ 2ರಿಂದ 4 ಗಂಟೆವರೆಗೆ ನೀವು ಹೋಗ್ಬೋದು ಅಂತ ಈ ರೀತಿ ಟೈಮನ್ನು ಕೊಟ್ಟಿದ್ರು 3 ದಿನ. ಸೊ ಇದರಲ್ಲಿ ಕೆಲವು ಜನಕ್ಕೆ ಏನು ಕನ್ಫ್ಯೂಸ್ ಆಗ್ತದೆ ಅಂತಂದರೆ, ಇವತ್ತೇ ಲಾಸ್ಟ್ ದಿನಾಂಕ ಅಂತ ಅವರು ಕೊಟ್ಟಿದ್ರು. ಸೊ ಇದು ಕೆಲವು ಜನಗಳಿಗೆ ಏನಾಗ್ತಿದೆ ಅಂತಂದ್ರೆ, ಇನ್ನು ಮುಂದೆ ರೇಷನ್ ಕಾರ್ಡನ್ನ ತಿದ್ದುಪಡಿ ಆಗಿರ್ಬೋದು ಅಥವಾ ಹೊಸ Ration card ಆಗಿರ್ಬೋದು, ಅಪ್ಲಿಕೇಶನ್ ಕರೆಯಲ್ವೇನೋ, ಸೊ ಅಪ್ಲಿಕೇಶನ್ ಇಲ್ಲಿಗೆ ಲಾಸ್ಟ್ ಆಯಿತು, ಇನ್ನು ಮುಂದೆ ಅಪ್ಲಿಕೇಶನ್ ಹಾಕೋಕ್ಕೆ ನಮಗೆ ಅವಕಾಶ ಸಿಗಲ್ಲ ಅಂತ ಈ ರೀತಿ ಏನಾಗ್ತಾ ಇರ್ತಾರೆ, ತುಂಬ ಕನ್ಫ್ಯೂಷನ್ ಮಾಡ್ಕೊತಿದ್ದಾರೆ. ಸೊ ನಾನು ಇದರಲ್ಲಿ ಅವರಿಗೆ ಒಂದು ಕ್ಲಿಯರ್ ಮಾಡೋದೇನಪ್ಪ ಅಂತಂದರೆ, ಅವರು ಈ ದಿನಗಳ ತನಕ ಕರೆದಿದ್ರು ಅಷ್ಟೇ, ಇನ್ನು ಮುಂದಿನ ದಿನಗಳಲ್ಲಿ ಮತ್ತೆ ಅವರು ಕರೀತಾರೆ. ಸೊ ಈಗ 2 ತಾಸಿನ ಟೈಮ್ ಕೊಟ್ಟಿದ್ರಲ್ಲ, ಅದೇ ರೀತಿ ಮುಂದಿನ ದಿನಗಳಲ್ಲಿ ಅವರು ಮತ್ತೆ 2-3 ತಾಸು ಗಂಟೆಗಳ ಕಾಲ ನಿಮಗೆ ತಿದ್ದುಪಡಿ ಆಗಿರ್ಬೋದು ಅಥವಾ ಹೊಸ Ration card ಆಗಿರ್ಬೋದು, ಅದಕ್ಕೆ ಅವಕಾಶನ ಮಾಡಿಕೊಡ್ತಾರೆ. ಸೊ ಇದೇ ಕೊನೆ ಅಲ್ಲ, ಇದೇ ಲಾಸ್ಟ್ ಅಲ್ಲ. ಯಾಕಂತಂದರೆ ಇದೇ ಲಾಸ್ಟ್ ಅಂತ ಹೇಳೋದಕ್ಕೆ ಒಬ್ಬರು ಇಬ್ಬರು ಅಥವಾ 1,000 2,000 ಮಂದಿ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕಿಲ್ಲ. ಲಕ್ಷಾನುಗಟ್ಟಲೆ ಏನಾಗಿದೆ ಅಪ್ಲಿಕೇಶನ್ಗಳು ಬಂದಿದೆ, ಲಕ್ಷಾನುಗಟ್ಟಲೆ Ration card ತಿದ್ದುಪಡಿಯನ್ನು ಮಾಡಬೇಕಿದೆ. ಸೊ ಹೀಗಿರುವಾಗ ಅವರು ಈ 2-3 ದಿನಗಳಲ್ಲಿ ಅಷ್ಟು ಲಕ್ಷದೆಲ್ಲ ಅರ್ಜಿ ಆಗಿರ್ಬೋದು, ಅಷ್ಟು ಅಥವಾ ಅಷ್ಟು ಲಕ್ಷ ಜನಗಳೆಲ್ಲ ತಿದ್ದುಪಡಿ ಆಗಿರ್ಬೋದು ಮಾಡೋಕ್ಕೆ ಸಾಧ್ಯ ಇಲ್ಲ. ಸೊ ಇದನ್ನು ಲಾಸ್ಟ್ ಅಂತ ಯಾರು ಕೂಡ ತಿಳ್ಕೊಳ್ಬೇಡಿ, ಯಾರು ಕೂಡ ಕನ್ಫ್ಯೂಸ್ ಆಗಿ ಹೋಗ್ಬೇಡಿ. ಮುಂದಿನ ದಿನಗಳಲ್ಲಿ ಮತ್ತೆ ಕರೆದ್ರೆ ಕೂಡ ನಾನು ಅದ್ರ ಬಗ್ಗೆ ನಿಮಗೆ ವಿಡಿಯೋ ಮಾಡಿ ಹಾಕ್ತೀನಿ. ಯಾರು ಕೂಡ ಇದೇ ಲಾಸ್ಟ್ ಅಂತ ತಿಳ್ಕೊಂಡು ಗೊಂದಲಕ್ಕೀಡಾಕಿ ಹೋಗ್ಬೇಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವಾಗ ಕ್ಲಿಯರ್ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಯಾಕಂದರೆ ಅವರು ಇದೇ ರೀತಿ ಹಿಂದಿನ ದಿನಗಳಲ್ಲಿ ಕೂಡ ಮಾಡಿದ್ರು. ಅವಾಗ ಕೂಡ ಬೆಳಗ್ಗೆ 10ರಿಂದ 2 ಆಗಿರ್ಬೋದು, ಅಥವಾ 3ರಿಂದ 4 ಆಗಿರ್ಬೋದು, ಅಥವಾ 2ರಿಂದ 4 ಆಗಿರ್ಬೋದು, ಈ ರೀತಿ ಸಮಯನ ಕೊಟ್ಟು ತಿದ್ದುಪಡಿ ಆಗಿರ್ಬೋದು, ಹೊಸ Ration card ಆಗಿರ್ಬೋದು, ಅರ್ಜಿನ ಕರೆದಿದ್ರು. ಸೊ ಇದೇ ರೀತಿ ಈ ತಿಂಗಳು ಕೂಡ ಮಾಡಿದ್ದಾರೆ. ಈ ತಿಂಗಳೇ ಕೊನೆ ಅಂತಲ್ಲ, ಮುಂದೆ ಕೂಡ ಕರೀತಾರೆ. ಸೊ ಆದಷ್ಟು ನಿಮ್ಗೆ ಯಾವಾಗ ಗೊತ್ತಾಗುತ್ತೋ ಬೇಗ ಹೋಗ್ಬಿಟ್ಟು ಏನು ಮಾಡಿ ಅಂತಂದರೆ, ಆದಷ್ಟು ಬೇಗ ನಿಮ್ಮ Ration card application ಹಾಕೊಳ್ಳಿ. ಎಲ್ಲ ತಿದ್ದುಪಡಿ ಮಾಡೋದ್ರೆ ಬೇಗ ಆದಷ್ಟು ಬೇಗ ಹೋಗಿ ನಿಮ್ಮ ರೇಷನ್ ಕಾರ್ಡ್ನ ತಿದ್ದುಪಡಿಯನ್ನು ಮಾಡ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮುಂದೆ ಕೂಡ ಕರೀತಾರೆ ಕೂಡ, ಯಾರು ಕೂಡ ಕನ್ಫ್ಯೂಸ್ ಆಗಿ ಹೋಗ್ಬಿಡಿ ದಯವಿಟ್ಟು. ಇದೇ ಲಾಸ್ಟ್ ಅಲ್ಲ, ಇನ್ನು ಮುಂದೆ ಕೂಡ ಅವರು ಕರೀತಾರೆ. ಸೊ ಈ 3 ತಿಂಗಳು ಅವರು ಅವಕಾಶ ಕೊಟ್ಟಿದ್ರು, ಅದರಲ್ಲಿ ಯಾರು ಬೇಕಾದರೂ ಮಾಡ್ಕೋಬೋದು. ಇನ್ನು ಯಾರು ಉಳಿದಿದ್ದಾರೋ ಮುಂದೆ ಮತ್ತೆ ಅವ್ರು ಕರೀತಾರೆ, ಮುಂದೆ ಇದೇ ರೀತಿ ಡೇಟ್ ಕೊಡ್ಬೋದು. ಅವಾಗ ಏನು ಕೊಟ್ಟ ತಕ್ಷಣ ಏನು ಮಾಡೋದು, ನೀವು ಏನು ಮಾಡಿ ಹೋಗಿಬಿಟ್ಟು ನಿಮ್ಮ ಹೊಸ ಹೊಸ Ration card ಆದರೂ ಹಾಕೊಳ್ಳಿ, ಅಪ್ಲಿಕೇಶನ್ ಆದರೂ ಹಾಕೊಳ್ಳಿ, ಅಥವಾ ತಿದ್ದುಪಡಿ ಇದ್ದರೆ ತಿದ್ದುಪಡಿ ಆದರೂ ಕೂಡ ನೀವು ಮಾಡ್ಕೋಬೋದು. ಸೊ ಇದೇ ಲಾಸ್ಟ್ ಅಂತ ಯಾರು ಕೂಡ ಅನ್ಕೊಳಕ್ಕೆ ಹೋಗ್ಬೇಡಿ, ಮುಂದೆ ಕೂಡ ನಿಮಗೆ ಕರೀತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಒಂದು ವಿಡಿಯೋದಿಂದ ನಿಮಗೆ ಇದ್ದ ಸ್ವಲ್ಪ ಅನುಮಾನ ಆದರೂ ಕ್ಲಿಯರ್ ಆಯ್ತು ಅಂತ ನಾನು ಅನ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಮಾತ್ರ ಲೈಕ್ ಕೊಟ್ಟು ಮತ್ತೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಈ ವಿಡಿಯೋನ ಇಲ್ಲಿ ನಾನು ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಇದೇ ಥರದ ಮತ್ತೊಂದು ವಿಡಿಯೋಗಳ ಮುಂದಿನ ವಿಡಿಯೋಗಳಲ್ಲಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.